ಹೇಗನ್ನಿಸ್ತು ಸಿನಿಮಾ? ನೀವೆಲ್ಲ ನೋಡಿದ್ರಲ್ಲ?
Thank you so much.
Thank you,
ನೀವು ನಿಮ್ಮ ಟೈಮ್ ತಗೊಂಡು ಇವತ್ತು ಬಂದಿದ್ದಕ್ಕೆ, ಇಷ್ಟು ಪ್ರೀತಿ ಕೊಡ್ತಾ ಇದ್ದೀರಾ. ಈಗ ತಾನೇ ಸಿನಿಮಾ ಬಿಡುಗಡೆ ಆಗಿದೆ, ರಿಲೀಸ್ ಆಗಿದೆ. ಎಷ್ಟೋ ದಿನಗಳಿಂದ ಇಪ್ಪತ್ತೆಂಟು ಇಪ್ಪತ್ತೆಂಟನೇ ತಾರೀಕು ಅಂತ ಇದೀವಿ. ಇಪ್ಪತ್ತೆಂಟನೇ ತಾರೀಕು ಫೈನಲಿ ಬಂದಿದೆ. ತುಂಬಾ ಖುಷಿ ಆಗ್ತಾ ಇದೆ. ಎಲ್ಲರೂ ಎಷ್ಟು ಪ್ರೋತ್ಸಾಹ, ಎಷ್ಟು ಸಪೋರ್ಟ್ ಕೊಡ್ತಾ ಇದ್ದಾರೆ, ನಮ್ಗೆ ತುಂಬಾ ಖುಷಿ ಆಗ್ತಾ ಇದೆ. Thank you,
thank you, thank you so much. ಯಾರ್ಯಾರು ಇವತ್ತು ಬಂದಿದ್ದೀರಾ? ಅಂಜಲಿ ಹೇಳ್ದಂಗೆ ಇಷ್ಟು ದಿನ ಈ ಜರ್ನಿ ನಾವ್ ಯಾವಾಗ್ಲೂ ಹೇಳ್ತಿದ್ವಿ, ಇದೊಂದು ಒಂದ್ ಒಳ್ಳೆ ಬ್ಯೂಟಿಫುಲ್ ಜರ್ನಿ, ನಮ್ಮ ಮೂರ್ ಜನದ್ದು ಒಂದ್ ಒಳ್ಳೆ ಪಾತ್ರ, ಎಲ್ಲರಿಗೂ ಒಂದಲ್ಲ ಒಂದ್ ವೇಳೆ ನಮ್ಮ ಸಿನಿಮಾ ಕನೆಕ್ಟ್ ಆಗುತ್ತೆ ಅಂತ. ಟ್ವೆಂಟಿ ಏಯ್ಟ್ ಟ್ವೆಂಟಿ ಏಯ್ಟ್ ಮನದ ಕಡಲು ಮನದ ಕಡಲು ಅಂತ ಹೇಳ್ತಿದ್ವಿ. ಇವತ್ತು it's twenty eight, ನಮ್ಮ ಸಿನಿಮಾ ರಿಲೀಸ್ ಆಗಿದೆ. ಇವ್ ನೋಡಿರೋರು ಎಲ್ಲರಿಗೂ ತುಂಬಾ ಇಷ್ಟ ಆಗಿದೆ, ತುಂಬಾ ಹತ್ರ ಆಗಿದೆ ನಮ್ಮ ಸಿನಿಮಾ. ನಮ್ಮ ಮೂರ್ ಜನದ ಕ್ಯಾರೆಕ್ಟರ್ ತುಂಬಾ ಇಷ್ಟಪಟ್ಟಿದ್ದಾರೆ. ಪ್ಲೀಸ್ ಯಾರ್ಯಾರೆಲ್ಲ ಸಿನಿಮಾ ನೋಡಿಲ್ಲ ನೋಡಿ, ಇವತ್ತು ರಿಲೀಸ್ ಆಗಿದೆ ಸಿನಿಮಾ. ನಮ್ಗೆಲ್ಲರಿಗೂ ನಿಮ್ ಸಪೋರ್ಟ್ ಪ್ರೀತಿ ಬೇಕು.
Thank you. ನಿಮಗೆ ಹೆಂಗ್ ಅನ್ಸ್ತು ಒಂದ್ಸತಿ ಹೇಳ್ಬಿಡಿ ನಮ್ಗೆ.
ಹೇಗ ಅನ್ನಿಸ್ತು ನಿಮ್ಗೆಲ್ಲ ಸಿನಿಮಾ? ಇಷ್ಟ ಆಯ್ತಾ?
ಆಗಿನ ಜನ್ರೇಷನ್ ಅಲ್ಲಿ ಮುಂಗಾರು ಮಳೆ, ಈಗಿನ ಜನ್ರೇಷನ್ ಅಲ್ಲಿ ಮನದ ಕಡಲು. ನಾವು ಮೂರು ಜನ ತುಂಬಾ ಪ್ರೀತಿಯಿಂದ ಯೋಗರಾಜ್ ಸರ್ ನಮಗೆ ನಂಬಿಕೆ ಇಟ್ಕೊಂಡು ಈ ಸಿನಿಮಾ ಕೊಟ್ಟಿದ್ದಾರೆ. ಸಿನಿಮಾ ಒಳ್ಳೇದಾಗ್ಲಿ, ಎಲ್ಲಾ ಜನರು ನೋಡ್ಲಿ, ಸರಿಗೆ ಇನ್ನೂ ಹೊಸೊಬ್ರಿಗೆ ಚಾನ್ಸ್ ಕೊಡಕ್ ಇನ್ನೂ ಅವಕಾಶ ಕೊಡ್ಲಿ. Thank you so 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 much. ನಾನು ಅವಾಗ ಹೇಳ್ದಂಗೆ ಅಂಬಿ ನಿನಗೆ ವಯಸ್ಸಾಯ್ತು ಸಿನಿಮಾ ನಾನು ಅಸಿಸ್ಟ್ ಮಾಡಿದಾಗ ಇಲ್ಲೇ ಬಂದು ನೋಡಿದೆ. ಫಸ್ಟ್ ಟೈಮ್ ನನ್ನ ಹೆಸರು ಇಲ್ಲೇ ನೋಡಿದ್ದೆ. ಸೊ ಇನ್ನೊಂದ್ಸತಿ ಈಗ ಮನದ ಕಡಲು ಜೊತೆ ಇನ್ನೊಂದ್ಸತಿ ನನ್ನ ಹೆಸರು ನೋಡಿದ್ದೀನಿ ಆಸ್ ಅನ್ ಆಕ್ಟ್ರೆಸ್. ಸೊ ತುಂಬಾ ಖುಷಿ ಆಗ್ತಾ ಇದೆ. Thank you so much. Thank you, thank you, thank you.
ಕರ್ನಾಟಕದ ಜನತೆಗೆ ನನ್ನದೊಂದು ಮನವಿ, ಈ ತರದ ಒಂದು ಅದ್ಭುತವಾದ ಸಂದೇಶಗಳನ್ನ ಹೊತ್ತುಕೊಂಡು ಇವತ್ತು ತೆರೆಗೆ ಬಂದಿರುವಂತಹ ಮನದ ಕಡಲು ಚಿತ್ರವನ್ನ ಕರ್ನಾಟಕದ ಎಲ್ಲ ಯುವಕ ಯುವತಿಯರು ಖಂಡಿತ ನೋಡ್ಲೇಬೇಕು. ಯಾವ್ಯಾವುದೋ ಕಾರಣಕ್ಕೆ ಪ್ರೀತಿಯಲ್ಲಿ ಬದುಕನ್ನೇ ಕಸಿದುಕೊಂಡು ಬದುಕನ್ನ ಬದುಕಿಗೆ ವಿಮುಖ ವಿಮುಖವಾಗಿ ತಮ್ಮ ಕನಸುಗಳನ್ನ ಕೊಂದುಕೊಂಡು ಇನ್ನೇನು ಮುಗ್ದೇ ಇಲ್ಲ ಅಂತೇಳಿ ಎಷ್ಟೋ ರೀತಿಯಲ್ಲಿ ಹಾನಿಗೊಳಿಸ್ಕೊಳ್ಳುವಂತಹ ಯುವ ಪೀಳಿಗೆಗೆ ನಾನು ಇವತ್ತು ಒಂದು ಮನವಿ ಮಾಡ್ತಿದ್ದೀನಿ. ದಯವಿಟ್ಟು ಈ ಚಿತ್ರವನ್ನ ನೋಡಿ. ಈ ಚಿತ್ರದ ಕ್ಲೈಮ್ಯಾಕ್ಸ್ ಇದೆಯಲ್ಲ, ಇದು ನಿಮ್ಮ ಬದುಕಿನ ತಿರುವನ್ನ ಬದಲಾಯಿಸಬಹುದು. ನಿಮಗೆ ಹೊಸ ಮನ್ವಂತರಕ್ಕೆ, ಹೊಸ ಕನಸುಗಳ ಒಂದು ಹೊಸ ಹುಟ್ಟಿಗೆ. ಈಗ ನೀವೆಲ್ಲ ಚಿತ್ರಗಳಲ್ಲೂ ನೀವು ಸಾಮಾನ್ಯವಾಗಿ ನೋಡಿರ್ತೀರಾ, ಒಂದು ಪ್ರೇಮಿ ಸಿಗದೆ ಹೋದ್ರೆ, ಪ್ರೀತಿ ಗೆಲ್ಲದೆ ಹೋದ್ರೆ ಬದು ಕೊನೆಗೆ ಕೊನೆಗಳಿಸ್ಕೊಳ್ಳೋದು ಸಾವು ಅಂತ. ಈ ಚಿತ್ರದಲ್ಲಿ ಸಾವಲ್ಲ, ಹೊಸ ಬದುಕಿನ ಅನಾವರಣ ಆಗಿದೆ. ಈ ಚಿತ್ರದ ಮುಖೇನ ನಮ್ಮ ನಮ್ಮೆಲ್ಲರ ಹೆಮ್ಮೆಯ ಯೋಗರಾಜ್ ಭಟ್ ಸರ್ ಅವರು ಇಡೀ ಕರ್ನಾಟಕಕ್ಕಲ್ಲ, ಇಡೀ ಜಗತ್ತಿಗೆ ಸಂದೇಶನ ಏನ್ ಸಾರ್ತಿದ್ದಾರೆ, ಯುವಕರೇ ಎದ್ದೇಳಿ ನೋಡಿ, ಈ ತರದ್ದು ಒಂದು ಪ್ರೀತಿ ಇದೆ, ಇಂಥ ಪ್ರೀತಿಯನ್ನ ಹೆಚ್ಚು ಹೆಚ್ಚು ನೀವು ಬದುಕಿನಲ್ಲಿ ಅಳವಡಿಸ್ಕೊಳ್ಳಿ ಅಂತ. ಪ್ರೇಮಿಗಳಾದವರು ಬರೀ ಮದುವೆಯಲ್ಲಿ ಪ್ರೀತಿ ಕೊನೆಗೊಂಡ್ರೆ ಅದು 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 ಪ್ರೀತಿ ಆಗೋದಿಲ್ಲ. ಆ ಪ್ರೀತಿಯಲ್ಲಿ ಒಂದು ತ್ಯಾಗ ಇದೆ. ಪರಸ್ಪರರ ಕುರಿತಾದಂತಹ ಸಾಧನೆಗಳಿಗೆ ಒಬ್ಬೊಬ್ಬರು ಉತ್ತೇಜನ ಕೊಡುವಂಥದ್ದು. ಆಕೆ ಕ್ರಿಕೆಟರ್ ಆಗಿ ಬೆಳೆಯೋದಕ್ಕೆ ಅವಕಾಶ, ಈಕೆ ಒಬ್ಬ ಓರ್ವ ಆರ್ಕ್ ಇತಿಹಾಸ ತಜ್ಞೆಯಾಗಿ ಸಾಧನೆ ಮಾಡೋದಕ್ಕೆ ಸ್ವತಃ ನಮ್ಮ ನಾಯಕ ತಾನೇ ಒಂದು ವೈದ್ಯನಾಗಿ ನಮ್ಮ ಭಾರತೀಯ ದೇಸಿ ಪದ್ಧತಿಯನ್ನ, ಇದು ಸಂದೇಶ ನನಗೆ ತುಂಬಾ ಇಷ್ಟ ಆಯ್ತು. ನಾವೆಲ್ಲ ಇಂಗ್ಲಿಷ್ ಮೆಡಿಸನ್ ತುಂಬಾ ಅದು ಅದೇ ನಮ್ಗೆ ತುಂಬಾ ಬೇಕಾದ ನಮ್ಮ ಬಾಡಿಗೆ ಒಗ್ಕೊಳ್ಳೋದು ಅಂತಿದ್ವಿ. ಆದ್ರೆ ಈ ಚಿತ್ರದ ಮೂಲಕ ದೇಸಿ ಔಷಧಿಯನ್ನು ಕೂಡ ಯಾವ ರೀತಿ ಜೀವ ಚೈತನ್ಯನ ಮತ್ತೆ ಕೊಡಬಲ್ಲದು ಅನ್ನೋ ಸಂದೇಶವನ್ನು ಕೂಡ ನಮ್ಮ ನಿರ್ದೇಶಕರು ಕೊಟ್ಟಿರೋದ್ರಿಂದ ಇದು ನಿಜವಾಗ್ಲೂ ಕೂಡ ಅದ್ಭುತವಾದ ಎಲ್ಲ ಆಯಾಮಗಳಲ್ಲೂ ನೋಡಿದ್ರೆ ಒಳ್ಳೆಯ ಸಂಗೀತ, ಒಳ್ಳೆಯ ಚಿತ್ರಕಥೆ, ಒಳ್ಳೆಯ ಕಲಾವಿದರ ಅದ್ಭುತ ಅಭಿನಯ, ಹೊಸ ಮುಖಗಳನ್ನ ಬೆಳೆಸ್ಬೇಕು ನೀವೆಲ್ಲರೂ ಕೂಡ. ಅದೇ ರೀತಿ ಯೋಗರಾಜ್ ಭಟ್ ಅವರ ಇನ್ನು ಈ ತರದ ಒಂದು ಅಪರೂಪದ ಕಾಣಿಕೆಯನ್ನ ನಾವೆಲ್ಲರೂ ಕೂಡ ಪ್ರೋತ್ಸಾಹಿಸೋಣ. ಎಲ್ಲರೂ ದಯವಿಟ್ಟು ಬಂದು ಚಿತ್ರವನ್ನ ನೋಡಿ ಈ ನಮ್ಮ ಹೆಮ್ಮೆ ಕಲಾವಿದರಿಗೆ ಆಶೀರ್ವಾದ ಮಾಡಿ ಅಂತ ಕೇಳ್ಕೊಳ್ತೀನಿ.
ಯೋಗರಾಜ್ ಭಟ್ ಅವರು ಯೋಗರಾಜ್ ಭಟ್ ಅವರು ಎಷ್ಟೋ ಯಶಸ್ವಿ ಸಿನಿಮಾಗಳನ್ನ ಕೊಟ್ಟಿದ್ದಾರೆ. ಇದರಲ್ಲಿ ಇನ್ನೂ ಬಹುಶಃ ಇದು ಒಂದು ಬೇರೆ ಲೆವೆಲ್ಗೆ ತೆಗೆದುಕೊಂಡು ಹೋಗುವಂಥ ಚಿತ್ರ ಇದು. ಸಾಮಾನ್ಯವಾಗಿ ನಾವು ಒಂದು ಪ್ರೀತಿ ಪ್ರೇಮ ಅಂದ್ರೆ ಅದು ಹೆಂಗೆ ಎಂಡ್ ಆಗುತ್ತೆ ಅಂತ ಊಹಿಸ್ತೀವಿ. ಈ ಚಿತ್ರದಲ್ಲಿ ಹತ್ರ ಊಹೆ ಮಾಡೋಕ್ಕಾಗಲ್ಲ. ಇದ್ರೊಳಗೆ ಫೋಟೋಗ್ರಫಿ ಚೆನ್ನಾಗಿದೆ, ಕತೆ ಚೆನ್ನಾಗಿದೆ, ಆ್ಯಕ್ಟರ್ಸ್ ಎಲ್ಲ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಮತ್ತೆ ಒಂದು ಒಳ್ಳೆ ಮೆಸೇಜ್, ಒಂದು ಸ್ಟ್ರಾಂಗ್ ಮೆಸೇಜ್ ಕೂಡ ಇದೆ. ಅದರಿಂದ ಕರ್ನಾಟಕದ ಜನತೆ ಎಲ್ಲ ಬಂದು ನೋಡುವಂಥ ಚಿತ್ರ. ಅದರಿಂದ ಎಲ್ಲ ಕ್ರೆಡಿಟು ಡೈರೆಕ್ಟರ್ ಆದ ಯೋಗರಾಜ್ ಭಟ್ ಅವ್ರಿಗೆ ಹೋಗ್ಬೇಕು ಅಂತ ನಾನು ಹೇಳ್ತೇನೆ. Thank you, thank you.
ನೋಡಿ ಸರ್, ಮನದ ಕಡಲು ಹೆಸರು ತಕ್ಕಾಗಿ ಒಳ್ಳೆ ಕರಾವಳಿನಲ್ಲಿ ತುಂಬಾ ಚೆನ್ನಾಗಿ ಅದ್ಭುತವಾಗಿ ಚಿತ್ರೀಕರಣ ಮಾಡಿದ್ದಾರೆ. ಯೋಗರಾಜ್ ಅವರ ಡೈರೆಕ್ಷನ್ ಅಂದ್ರೆ ಒಂದು ವಿಭಿನ್ನ ವಿಶೇಷವಾಗಿರ್ತದೆ. ಈ ಸಿನಿಮಾದಲ್ಲಿ ಹೀರೋ ಸುಮಂತ್ ಅವರು ತುಂಬಾ ಅದ್ಭುತವಾಗಿ ಇದು ಮಾಡಿದ್ದಾರೆ, ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ. ಸ್ಟಾರ್ಟಿಂಗ್ ಅಂತೂ ಒಳ್ಳೆ ರಾಯಭಾರದಲ್ಲಿ ಚೆನ್ನಾಗಿ ಅದ್ಭುತವಾದ ಆಕ್ಟಿಂಗು, ಪ್ರತಿಯೊಂದು ಸೀನು ಮನಸ್ಸಿಗೆ ಮನಮುಟ್ಟುವಂಥದ್ದು. ಮನದ ಕಡಲು ಇದ್ದಾಗ ಮೊದಲು ಮುಂಗಾರು ಮಳೆ ಬಂತು, ಅದಕ್ಕಿಂತ ವಿಭಿನ್ನವಾಗಿದೆ, ವಿಶೇಷವಾಗಿದೆ. ಮೇಕಿಂಗ್ ಇರ್ಬೋದು, ಸಾಂಗ್ ಇರ್ಬೋದು, ಪ್ರತಿಯೊಂದು ಡೈಲಾಗ್ ಡೈಲಾಗ್ಸ್ಗಳು. ಹೀರೋ ಅಂತೂ ಒಳ್ಳೆ ಅದ್ಭುತವಾಗಿ ಆಕ್ಟ್ ಮಾಡಿದ್ದಾರೆ, ಒಳ್ಳೆ ಜನಗಳಿಗೆ ರೀಚ್ ಆಗುವಂತ ಹೆಸರು ಮಾಡಿದ್ದಾರೆ. ಹೀರೋಯಿನ್ ಅಂತೂ ಪ್ರತಿಯೊಬ್ಬರು ಇಬ್ಬರು ಇದ್ದಾರೆ, ಒಬ್ಬರಿಗಿಂತ ಒಬ್ಬರು ವಿಭಿನ್ನವಾಗಿ ಮಾಡಿದ್ದಾರೆ, ತುಂಬಾ ಅದ್ಭುತವಾಗಿದೆ. ಯಾಕಂದ್ರೆ ಸ್ಟೋರಿನ ಲೀಕ್ ಮಾಡಬಾರ್ದು, ಸಿನಿಮಾ ನೋಡಬೇಕು. ಹಂಡ್ರೆಡ್ ಡೇಸ್ ಗ್ಯಾರಂಟಿ ಓಡ್ತದೆ ಸರ್ ಇದು. ಪ್ರೇಮಿಗಳಿರ್ಬೋದು, ಸ್ನೇಹಿತರು ಇರ್ಬೋದು, ಪ್ರತಿಯೊಂದು ಸ್ಟೂಡೆಂಟ್ಗಳು, ಪ್ರತಿಯೊಂದು ಫ್ಯಾಮಿಲಿ ಕೂತ್ಕೊಂಡು ನೋಡುವಂಥ ಸಿನಿಮಾ, ಎಲ್ಲರಿಗೂ ಮನ ಮುಟ್ಟುವಂಥ ಸಿನಿಮಾ ಇದು. ಇದು ಗ್ಯಾರಂಟಿ ಹಂಡ್ರೆಡ್ ಡೇಸ್ ಓಡೇ ಓಡ್ತದೆ. ಆ ಯೋಗರಾಜ್ ಭಟ್ ಅವ್ರಿಗೆ ತುಂಬ thanks. ಜೊತೆಗೆ ಇನ್ನೂ ಅವ್ರಿಗೆ ಫ್ಯೂಚರ್ ಇದೆ, ಆ ಹೀರೋ ಪ್ರತಿಯೊಬ್ಬ ಕ್ಯಾರೆಕ್ಟರ್ಗಳು ಫ್ಯೂಚರ್ ಇದೆ. ರಂಗಾಯಣ ರಘ ರಘು ಅವರು ಮಾಡಿರುವಂಥದ್ದು, ಅವರು ಭಾಷೆ ನಮ್ಗೆ ಅರ್ಥ ಆಗಲಿಲ್ಲ ಅಂದ್ರೂ ಎಲ್ಲರ ಮನಸ್ಸಲ್ಲೂ ನಾಡ್ತಾರೆ. ಅವರು ಅದ್ಭುತವಾಗಿ ಆಕ್ಟ್ ಮಾಡಿದ್ದಾರೆ, ಸಖತ್ತಾಗಿದೆ. ಯಾಕೆಂದ್ರೆ ನಮಗೆ ಕನ್ನಡ ಬಿಟ್ಟರೆ ಬೇರೆ ಭಾಷೆ ಗೊತ್ತಿಲ್ಲ, ಆದರೆ ಅದು ಯಾವ ಭಾಷೆ ಮಾತಾಡೋದ್ರಿಂದ ನಮ್ಗೆ ಇನ್ನೂ ಗೊತ್ತಾಗಿಲ್ಲ. ಆದರೆ ಅವರ ಅಭಿನಯ, ಅವರ ಎಕ್ಸ್ಪೀರಿಯನ್ಸು ಅವರೆಲ್ಲ ಜನಗಳು ನಗಿಸುತ್ತೆ, ಒಳ್ಳೆ ಕಾಮಿಡಿಯಾಗಿ ತುಂಬ ಚೆನ್ನಾಗಿದೆ.
ರಂಬಾಣಿ ರಘು ಅವ್ರದ್ದು ಕಾಮಿಡಿ ಅಂತೂ ನೋಡ್ತಾ ಇದ್ರೆ ಕಾಮಿಡಿ. ಅವ್ರಿಗೆ ಗೊತ್ತಿದೆ, ಅವರು ಭಾಷೆ ಗೊತ್ತಿಲ್ಲ ಅಂದ್ರು ಅವ್ರು ಮಾಡುವಂಥದ್ದು ಎಕ್ಸ್ಪ್ರೆಷನು, ರಿಯಾಕ್ಷನ್ ಇದೆಯಲ್ಲ, ಅದೆಲ್ಲರಿಗೂ ಮನಮುಟ್ಟುವಂಥದ್ದು. ಸೂಪರ್ ಆಗಿ ಚೆನ್ನಾಗಿದೆ ಸರ್. ಮೇಕಿಂಗು ತುಂಬ ಪ್ಲೇಸ್, ಒಳ್ಳೆ ಪ್ಲೇಸ್ಗಳು ತೆಗ್ದಿದ್ದಾರೆ ಸರ್. ಅದ್ಭುತವಾಗಿದೆ. ಯಾವುದು ಇಲ್ಲ ಅಂತ ಆ ಸೀನರಿ ನೋಡೋಕ್ಕೋಸ್ಕರ ನೋಡಬೇಕು. ಪ್ರತಿಯೊಂದು ಫಸ್ಟಿಂದ ಲಾಸ್ಟ್ ಅಂತಂದ್ರೂ ಬೇಜಾರಾಗಲ್ಲ. ತುಂಬ ಚೆನ್ನಾಗಿದೆ sir. Hundred days guarantee sir. Okay, ಎಲ್ಲ thank you.
Hello, ಈ ಚಿತ್ರ ತುಂಬಾ ಚೆನ್ನಾಗಿದೆ. ಆ, ಎಲ್ಲ ಆಕ್ಟರ್ಗಳು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. Especially the story of the movies ತುಂಬಾ ಚೆನ್ನಾಗಿದೆ. ಆಕ್ಟರ್ಗಳಲ್ಲಿ ಇವರು ಮತ್ತೆ ಅಂಜಲಿ ಅಂತವರು ಅವರು ತುಂಬಾ ಎಕ್ಸ್ಟ್ರಾರ್ಡಿನರಿ ಆಗಿ ಆಕ್ಟ್ ಮಾಡಿದ್ದಾರೆ. Congratulations to the team and I hope it does very well. Thank you.
ಮನದ ಕಡಲು ಸೂಪರ್ ಆಗಿದೆ. Ten on ten. Sumukha rocks. ಅದ್ಭುತವಾದ ಸಿನಿಮಾ. ಕ್ಯಾಮ್ರಾ ವರ್ಕ್ ಎಕ್ಸಲೆಂಟ್ ಆಗಿದೆ. ಲೊಕೇಶನ್ಸ್ ಅಂತೂ ಸೂಪರ್ ಆಗಿದೆ. ಹಾಡುಗಳಂತೂ ಮಾತಾಡಂಗಿಲ್ಲ. ಸೋನು ನಿಗಮ್ ಹಾಡಂತೂ ಎಷ್ಟು ಚೆನ್ನಾಗಿದೆ ಅಂದ್ರೆ ಅಷ್ಟು ಚೆನ್ನಾಗಿದೆ. ಆ, ಇನ್ನಿಬ್ರು ಹುಡುಗಿರು ಚೆನ್ನಾಗಿ ಮಾಡಿದ್ದಾರೆ, ರಾಶಿಕಾ, ಅಂಜಲಿ ಇಬ್ರು. ಡೈಲಾಗ್ಸ್ ಇವತ್ತಿನ ಜನ್ರೇಷನ್ಗೆ ಆಪ್ಟ್ ಆಗಿದೆ. ತುಂಬಾ ಚೆನ್ನಾಗಿದೆ. ಕನ್ನಡ ಜನತೆ ಎಲ್ಲ ಬಂದು ನೋಡ್ಬೇಕು, ಇಂಥ ಫಿಲ್ಮ್ನ ಎಂಕರೇಜ್ ಮಾಡಬೇಕು. ಫ್ಯಾಮಿಲಿ ಕುತ್ಕೊಂಡು ನೋಡುವಂಥ ಸಿನಿಮಾ ತುಂಬಾ ಚೆನ್ನಾಗಿದೆ. ಕೊನೆಗೆ ಮೆಸೇಜು ಚೆನ್ನಾಗಿದೆ. It's all very good. Good luck Sumukha.
ನಮಸ್ಕಾರ. ಸಿನಿಮಾ ಮಾಡೋವರೆಗೆ ಅಷ್ಟೇ ನಮ್ದು ಪ್ರಾಣ ಆದ್ಮೇಲೆ ಜನರದ್ದು. ಅಲ್ಲಿ ಹೊರಗಡೆ ಜನರಿಗೆ ಮೈಕ್ ಕೊಟ್ಟು ಮಾತಾಡ್ತೆ. ಇಂಥ ಒಂದು ಅಭೂತಪೂರ್ವ ಪ್ರತಿಕ್ರಿಯೆ ನಮ್ಮ ಬದುಕಲ್ಲಿ ಬರುತ್ತೆ ಅಂತ ಅನ್ಕೊಂಡಿರ್ಲಿಲ್ಲ, ಬಂದಿದೆ. ಅದು ಜನರ ಗೆಲುವು ಅಂತ ಹೇಳಕ್ ಇಷ್ಟಪಡ್ತೀನಿ. ನಮ್ ನಾವು ಏನಿದ್ರು ಸಿನಿಮಾ ಮಾಡ್ತೀವಿ ಅಷ್ಟೇ. ನಮ್ಮ ಬದುಕಿರೋದೇ ಜನರ ಚಿಳ್ಳೆ ಶಿಳ್ಳೆ ಚಪ್ಪಾಳೆಯಲ್ಲಿ, ಅವರ ಆಶೀರ್ವಾದದಲ್ಲಿ. ಜೈ ಮನದ ಕಡಲು, ಜೈ ಮನದ ಕಡಲು, ಜೈ ಮನದ ಕಡಲು. ಅಂದು ಮುಂಗಾರು ಮಳೆ, ಇಂದು ಮನದ ಕಡಲು ಅಂತ ನಮ್ಮ ಟೀಮ್ ಕ್ಯಾಂಪೇನ್ ಮಾಡಿತ್ತು ಇಷ್ಟು ದಿವಸ. ಅದನ್ನ ನಿಜ ಮಾಡಿರೋದು ಜನ ಜನತೆ. ಅವರ ಪಾದಾರವಿಂದಗಳಿಗೆ ನನ್ನ ದೀರ್ಘದಂಡ ನಮಸ್ಕಾರ. ಮತ್ತೊಮ್ಮೆ ಮಗದೊಮ್ಮೆ ಮನದ ಕಡಲು ನೋಡಿ. ಇದು ನಿಮ್ಮ ಚಿತ್ರ, ನಮ್ದು ಯಾರ್ದು ಅಲ್ಲ. Thank you so much.
Sir
ನೀನ್ ಮಾತ್ರ ಮಾಡ್ತಿರೋದು.
ಸರ್ ಸರ್ ಒಂದು ಅಂದ್ರೆ ಯಾರೋ ಒಬ್ರು ಹೇಳಿದ್ರು, ಈ ಸಿನಿಮಾ ನೋಡಿದ್ಮೇಲೆ ಹದಿನೆಂಟು ವರ್ಷ ಹಿಂದೆ ಹೋದ್ರಂತೆ, ಹದಿನೆಂಟು ವರ್ಷ ಮುಂದೆ ಕೂಡ ಹೋಗ್ತಾರಂತೆ. ತುಂಬಾ ಸೈದ್ಧಾಂತಿಕವಾದಂತ ಮಾತು ಈ ಕ್ಲೈಮ್ಯಾಕ್ಸ್ ಮೂಲಕ.
ಹೌದು, ಕ್ಲೈಮ್ಯಾಕ್ಸ್ ನೋಡಿದ್ರು ತುಂಬಾ ಅದನ್ನ ಅದ್ರ ಬಗ್ಗೆ ಮಾತಾಡ್ತಿದ್ದಾರೆ. ಹದಿನೆಂಟು ವರ್ಷದ ಹಿಂದೆ, ಐವತ್ತು ವರ್ಷದ ಹಿಂದೆ ಕನೆಕ್ಟ್ ಆಯ್ತು, ತುಂಬಾ ದಿನಗಳವರೆಗೆ ಕನೆಕ್ಟ್ ಆಗುತ್ತೆ ಅದು. ಅದರಲ್ಲಿ ಹೇಳಿರೋ ಜೀವನ ಅದು ಎಲ್ಲರಿಗೂ ತಟ್ಟತ್ತದು ಅಂತ ತುಂಬಾ ಜನ ಮಾತಾಡ್ತಿದ್ದಾರೆ. ಕ್ಲೈಮ್ಯಾಕ್ಸ್ ನಾವು ಮಾಡ್ತೀವಿ, ನಾವು ಅನ್ಕೊಂಡ್ಬಿಡ್ತೀವಿ ನಾವೇನೋ ಒಂದು ಸರಿಯಾಗಿ ಹೇಳಿದ್ದೀವಿ ಅಂತ. ಬಟ್ ಅದನ್ನ ಕನೆಕ್ಟ್ ಮಾಡ್ತಾರಲ್ಲ ಜನತೆ, ಅವರಿಗೆ ಧನ್ಯವಾದ ಹೇಳೋದೇನೆ ಆಯ್ತು. ಅದನ್ನ ಅದನ್ನ ಯಾರು ಗುರುತಿಸಿದ್ದಾರೆ ಅವರಿಗೆ ಒಂದು ತಂಡದ ಪರವಾಗಿ ನನ್ನ ನಮನ ಮತ್ತೆ ಧನ್ಯವಾದ. ತುಂಬಾ ಚೆನ್ನಾಗಿ ಹೇಳಿದ್ರು ಅವರು. ಅಲ್ಲಿ ಹೊರಗಡೆನೂ ಮಾತಾಡ್ತಿದ್ದಾರೆ.
ಸರ್, ನೆಕ್ಸ್ಟ್ ಯಾವ ಥಿಯೇಟರ್ ವಿಸಿಟ್ ಪ್ಲಾನ್ ಇದೆ?
ನೆಕ್ಸ್ಟ್ ವೀರೇಶ, ಸುಮಾರು ಮಾಲ್ಗಳು ಎಲ್ಲ ಕಡೆ ಹೋಗ್ಬೇಕು.
Okay, over to.
ನಮಸ್ಕಾರ, ನಮಸ್ಕಾರ, ನಮಸ್ಕಾರ. ಸರಿ, ಇದೆಲ್ಲ ಸೆಟ್ ಆಗ್ತಾ ಇರೋದು ಇದಕ್ಕೆ. ಇಷ್ಟು ಜನ ಬಂದಿದ್ರು ಇವತ್ತು ಸಿನಿಮಾ ನೋಡೋದಕ್ಕೆ. ಒಂದು ಸಾವಿರ ಜನ ಬಂದಿದ್ರು ಇವತ್ತು ಸಿನಿಮಾ ನೋಡೋದಕ್ಕೆ. ನನ್ಗೆ ಫಸ್ಟ್ ಟೈಮ್ ಎಕ್ಸ್ಪೀರಿಯನ್ಸ್ ಇದು. ಇಷ್ಟು ಜನ ಬಂದು ಇಷ್ಟು ಪ್ರೀತಿ ಕೊಡ್ತಾರೆ ಅಂತ ನಿಜವಾಗ್ಲೂ ಎಕ್ಸ್ಪೆಕ್ಟ್ ಮಾಡಿಲ್ಲ. ಇಷ್ಟು ಜನ ಬಂದು ಎಲ್ಲರೂ ಅದೇ ಹೇಳೋದು, ಸೀಟಿ ಹೊಡೋ ಜಾಗದಲ್ಲಿ ಸೀಟಿ ಹೊಡೆದಿದ್ದಾರೆ, ಅಳೋ ಜಾಗದಲ್ಲಿ ಅತ್ತಿದ್ದಾರೆ. ನಮ್ಗೆ ಅದೇ ಖುಷಿ, ನಮ್ ಸಿನಿಮಾ ಅಂತ ಮನೋರಂಜನೆ ಕೊಡುತ್ತೆ ಅನ್ನೋದು. ಸಿನಿಮಾದಲ್ಲಂತೂ ದಯ ಎಲ್ಲರೂ ಒಬ್ಬೊಬ್ಬರೇ ಬಂದು ನಾವು ಸೆಲ್ಫಿ ಕೇಳಿದಾರೆ, ಏನೇನೋ ಮಾತಾಡಿದಾರೆ, ಚೆನ್ನಾಗಿ ಸಿನಿಮಾ ಬಗ್ಗೆ ಮಾತಾಡಿದಾರೆ. ತುಂಬಾ ಖುಷಿ ಆಗ್ತದೆ. ಈ ಸಿನಿಮಾ ಇನ್ನೂ ತುಂಬಾ ದೊಡ್ಡ ಮಟ್ಟಕ್ಕೆ ಹೋಗ್ಲಿ, ದೊಡ್ಡ ಯಶಸ್ವಿ ಆಗ್ಲಿ ಸಿನಿಮಾ. ಕರ್ನಾಟಕ ಜನಕ್ಕೆ actually something new, something good. ಜೈ ಮನದ ಕಡಲು, ಜೈ ಮನದ ಕಡಲು, ಜೈ ಮನದ ಕಡಲು. ದಯವಿಟ್ಟು ಎಲ್ಲರೂ ಸಿನಿಮಾ ಥಿಯೇಟರ್ಗೆ ಬಂದು ನೋಡಿ, ನಿಮಗೆ ನಾವು ಡಿಸಪಾಯಿಂಟ್ ಮಾಡಲ್ಲ. ನಮ್ ಸಿನಿಮಾ ಮನದ ಕಡಲು. Thank you, thank you.
ಚೆನ್ನಾಗಿದೆ, ಒಳ್ಳೆ ಫಿಲಮು. ತುಂಬಾ ದಿನ ಆದ್ಮೇಲೆ ಕನ್ನಡದಲ್ಲಿ ಒಂದು ಫಿಲಂ ನೋಡೋ ಅವಕಾಶ ಎಲ್ಲರಿಗೂ ಸಿಗ್ ಸಿಗೋ ರೀತಿ ಬಂದಿದೆ, ನೋಡ್ಬೋದು. ತುಂಬಾ ಚೆನ್ನಾಗಿದೆ. ಹೀರೋ ಹೀರೋಯಿನ್ಸು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಹೊಸ ಹೊಸಬ್ರಾದ್ರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಕೃಷ್ಣಪ್ಪ ಅವರು ಪ್ರೊಡ್ಯೂಸರ್ ಆಗಿ ಮತ್ತೆ ಯಂಗ್ಸ್ಟರ್ಸ್ಗೆಲ್ಲ ಚಾನ್ಸ್ ಕೊಟ್ಟು ಒಳ್ಳೆ ಮೂವಿ ಪ್ರೊಡ್ಯೂಸ್ ಮಾಡಿದ್ದಾರೆ. ಯೋಗರಾಜ್ ಭಟ್ರಂತೂ ತುಂಬಾ ಶ್ರಮ ಬಿದ್ದು ಮತ್ತೆ ಗಾಳಿಪಟ, ಅದೇ ನೇಚರು, ಅದೇ ಪರಿಸರ, ಅದೇ ನೀರು, ಅದೇ ಮಳೆ ತುಂಬಾ ಚೆನ್ನಾಗಿ ತೆಗ್ದಿದ್ದಾರೆ. ಚೆನ್ನಾಗಿದೆ, ಚೆನ್ನಾಗಿ ಓಡುತ್ತೆ.
ಯೋಗರಾಜ್ ಅಂತೆ ತುಂಬಾ ಚೆನ್ನಾಗಿ ಬಂದಿದೆ. ಎಕ್ಸಲೆಂಟ್ ಚಿತ್ರ. ಈಗಿನ ಪೀಳಿಗೆಗಳು ನೋಡಿ ಕಲಿಬೇಕು. ಎಂ ಬಿ ಬಿ ಎಸ್ ಅರ್ಧಕ್ಕೆ ಬಿಟ್ಟು ಮುಂದೆ ಕಂಟಿನ್ಯೂ ಮಾಡಿರಲಿಲ್ಲ, ಈಗ ಕಂಟಿನ್ಯೂ ಮಾಡಿ ಜರ್ನಿ ಚೆನ್ನಾಗಿ ನಡೀತಾ ಇದೆ. ಲವ್ ಅಲ್ಲಿ ಬಿದ್ದು ಹಾಳಾಗ್ತಾ ಇದ್ದಾರೆ ಹುಡುಗರು. ತುಂಬಾ ಚೆನ್ನಾಗಿ ತೆಗ್ದಿದ್ದಾರೆ. ಎಕ್ಸಲೆಂಟ್ ಪಿಕ್ಚರ್. ತುಂಬಾ ನೂರು ದಿನ ಓಡುತ್ತೆ ಇದು ಪಿಕ್ಚರ್.
ಚೆನ್ನಾಗಿದೆ, ಚೆನ್ನಾಗಿದೆ.
ಚೆನ್ನಾಗಿದೆ.
ಸರ್, ಮನದ ಕಡಲು ನೋಡಿದೆ. ಆ ಯೋಗ ಯೋಗರಾಜ್ ಭಟ್ರ ಸಿನಿಮಾದಲ್ಲಿ ಏನಾದ್ರು ಒಂದು ಸ್ಪೆಷಾಲಿಟಿ ಇರುತ್ತೆ, ಒಂದು ಕತೆ, ಒಂದು ಬೇರೆ ತರ ಪ್ರಪಂಚ, ಒಂದು ಹೊಸ ವಿಷಯ ಹೇಳ್ತಾರೆ. ಹೊಸ ಹೀರೋ ಸುಮುಖ, ಆಮೇಲೆ ಒಂಥರ ಮುದ್ದಾಗಿ ಅಭಿನಯ ಮಾಡಿದ್ದಾರೆ. ಆಮೇಲೆ ಹೊಸ ಹೀರೋಯಿನ್ ಸಿಕ್ಕಿದ್ದಾರೆ ಇಂಡಸ್ಟ್ರಿಗೆ. ಈ ಸಿನಿಮಾದ ನನ್ಗೆ ಏನ್ ಇಷ್ಟ ಆಯ್ತು ಅಂದ್ರೆ, ಒಂದು ಆ ಟ್ರಯಾಂಗಲ್ ಲವ್ ಸ್ಟೋರಿ ಬ್ಯೂಟಿಫುಲ್ ಆಗಿ, ಆಮೇಲೆ ಆ ಕಾಡು ಜನಾಂಗ, ಆಮೇಲೆ ಪಕ್ಷ ಆ ಪಶ್ಚಿಮ ರಾಜನ ಒಂದು ಕಾನ್ಸೆಪ್ಟು, ಆ ಧನ್ವಂತರಿ, ಇದು ಟೋಟಲ್ ಆಗಿ ಸಿನಿಮಾ ಥಿಯೇಟರ್ ಆಚೆ ಬಂದ್ರೆ ಕಾಡುತ್ತೆ ಬ್ರದರ್. ಒಂಥರ ಮಳೆಲಿ ನೆಂದ್ ಬಂದಂಗಾಯ್ತು. ಮನದ ಕಡಲು, ಆ ಕಡಲಲ್ಲಿ ಅಂದ್ರೆ ಆ ಸ- ಸಮುದ್ರದಲ್ಲಿ, ಆ ಮನಸ್ಸಿನ ಒಂದು ಸಮುದ್ರದಲ್ಲಿ ನೆಂದು ಬಂದಂಗಾಯ್ತು. ಟೋಟಲ್ ಆಗಿ ಯೋಗರಾಜ್ ಭಟ್ರು ನಿಜವಾಗ್ಲೂ ರೈಟಿಂಗಿಗೆ ಒಂಥರ ಕಿಂಗ್ ಅಂತ ಹೇಳ್ತೀನಿ. ನಿಜವಾಗ್ಲೂ ತುಂಬಾ ಇಷ್ಟ ಆಯ್ತು ಬ್ರದರ್. ಒಂದು ಕಾಡುವಂತ ಸಿನಿಮಾ, ಆ ಬ್ಯಾಕ್ ಗ್ರೌಂಡ್ ಮ್ಯೂಸಿಕ್ ಆಗಿರ್ಬೋದು, ಚೆನ್ನಾಗಿದೆ. Thank you, thank you sir.
ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ. ಒಳ್ಳೆ ಸ್ಟೋರಿ. ಎರಡ್ ಸಾವಿರದ ಆರಲ್ಲಿ ಏನು ಮುಂಗಾರು ಮಳೆ ಇತ್ತು, ಅದೇ ರೀತಿ ಒಳ್ಳೆ ಕ್ಯಾಮ್ರಾ ವರ್ಕ್ ಇದೆ, ಒಳ್ಳೆ ಪ್ಲೇಸಸ್ ಇದೆ. ಮತ್ತೆ ಒಳ್ಳೆ ಜೀವನದಲ್ಲಿ ಒಂದು ಒಳ್ಳೆ ಲವ್ವೇ ಮುಖ್ಯ ಅಲ್ಲ, ಬದುಕು ಮುಖ್ಯ ಅಂತಕ್ಕಂಥದ್ದು ಒಂದು ಮೆಸೇಜನ್ನ ಪಿಕ್ಚರ್ ಅಲ್ಲಿ ಇಟ್ಟಿದ್ದಾರೆ. ಹಾಗೆ ಹೀರೋ ಅಷ್ಟೇ ಒಳ್ಳೆ ಅಭಿನಯ ಮಾಡಿದ್ದಾರೆ. ಹಾಗೆ ಹೀರೋಯಿನ್ಗಳು ಅಷ್ಟೇ ತುಂಬಾ ಅದ್ಭುತವಾಗಿ ನಟನೆ ಮಾಡಿದ್ದಾರೆ. ಮತ್ತೆ ನಮ್ಮ ದೇಶದ ಆಯುರ್ವೇದದ ಬಗ್ಗೆ ನಮ್ ನಮ್ಮ ಹೆಮ್ಮೆ ಬಹಳ, ಅದ್ರ ಬಗ್ಗೆ ವಿಸ್ತಾರವಾಗಿ ಬೆಳಕು ಚೆಲ್ಲುವಂತ ಒಂದು ಒಳ್ಳೆ ಮೆಸೇಜ್ ಅನ್ನ ಈ ಚಿತ್ರದ ಮೂಲಕ ಸನ್ಮಾನ್ಯ ನಮ್ಮ ಈ ಶ್ರೀಯುತ ಇ ಕೃಷ್ಣನವರು ಇ ಕೆ ಎಂಟರ್ಟೈನರ್ಸ್ ಬ್ಯಾನರ್ ಅವರ ಅಡಿಯಲ್ಲಿ ಉತ್ತಮವಾದಂತ ಒಂದು ಒಳ್ಳೆ ಚಿತ್ರವನ್ನು ನಿರ್ಮಾಣ ಮಾಡಿದೆ. ನಾನಂತೂ ನೋಡಿದೆ, ತುಂಬಾ ಚೆನ್ನಾಗಿದೆ. ಮತ್ತೆ ನನ್ನ ಕುಟುಂಬ, ನನ್ನ ಫ್ಯಾಮಿಲಿ ಕರ್ಕೊಂಡ್ಬಂದು ಇನ್ನೂ ಒಂದ್ಸರಿ ನೋಡ್ತೀನಿ. ಬಹಳ ಅದ್ಭುತವಾಗಿದೆ ಚಿತ್ರ ಮಾತ್ರ.